ವ್ಯಕ್ತಂ ವ್ಯಾಪ್ತಂ ಸುಗುಣಗಣತೋ ದೇಶತಃ ಕಾಲತಶ್ಚ ಧೂತಾವದ್ಯಂ ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿದದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಭೂಷಣ್ ಅವ್ರು ಹೇಳಿ. ತಮಾಪತಂತಮಾಲೋಕ್ಯ
ತಮಾಪತಂತಮಾಲೋಕ್ಯ ತಮಾಪತಂತಮಾಲೋಕ್ಯ
ವಿವರ್ಣವದನಾ ಸತೀ
ವದನಾ ಸತಿ ವದನಾ ಸತಿ
ಸಸರ್ಜ ವೇಪಥುಮತಿ
ಸಸರ್ಜ ವೇ ವೇ ಪತುಮತಿ ಸಸರ್ಜ ವೇ ಪತುಮತಿ
ಶ್ವಾಸಾನ್ ದೀರ್ಘಾನ ಶೀತಲಾನ್.
ವಾಸಾನ್ ದೀರ್ಘಾನ ಶೀತಲಾನ್ ವಾಸಾನ್ ದೀರ್ಘಾನ ಶೀತಲಾನ್.
ಹ್ಮ್ ರಾವಣ ತನ್ನ ಪರಿವಾರದ ಜೊತೆಗೆ ಮೂರನೇ ಯಾಮದ ಹೊತ್ತಿನಲ್ಲಿ, ಅಂದ್ರೆ ಇನ್ನೂ ಉಷೋದಯಕ್ಕಿಂತಲೂ ಪೂರ್ವದಲ್ಲಿ ತನ್ನ ಸಖಿಯರನ್ನೆಲ್ಲ ಗುಡ್ಡೆ ಹಾಕಿಕೊಂಡು ಆಗ್ಲೂ ಛತ್ರ, ಚಾಮರ, ದೀಪ, ವ್ಯಜನ ಏನೇನಿದೆಯೋ ಎಲ್ಲ ವೈಭವನ್ನೆಲ್ಲ ಹೊತ್ಕೊಂಡು ರಾತ್ರಿಯೆಲ್ಲ ಬೆಂದು ಹೋದವ ಉಳಿದವರನ್ನ ಬೇಯಿಸ್ಲಿಕ್ಕೆ ಅಂತ ಹೇಳ್ದ ಎದ್ದ ಹಾಗೆ ಓಡಿ ಬಂದಿದ್ದಾನೆ. ಬರ್ತಾ ಇರೋದನ್ನ ಸೀತೆ ನೋಡಿದಾಳೆ. ನೋಡಿ ಏನಾಯ್ತು? ಆಪತಂತಂ ಎರಗುತ್ತಿರುವ ತಂ ರಾವಣನನ್ನು ಆಲೋಕ್ಯ ನೋಡಿ ಸತೀ ವಿವರಣವದನ, ಅತ್ಯಂತ ಸಾತ್ವಿಕಳಾದಂತಹ ಈ ಸೀತೆಯು ವಿವರ್ಣವದನ, ಮೈಯೆಲ್ಲ ಬಿಳುಚಿಕೊಂಡಿತು. ವಿವರಣ ಅಂತಂದ್ರೆ ಅದರ ಸಹಜವಾದ ಬಣ್ಣವನ್ನ ಕಳಚಿಕೊಳ್ಳುವುದು. ಮುಖ ಎಲ್ಲ ಕಪ್ಪಿಟ್ಟಿತು ಅಂತ ಹೇಳ್ತಾರಲ್ಲ, ಒಂಥರ ನಿಜವಾದ ಕಾಂತಿಯನ್ನ, ಗುಣ ಅಂದ್ರೆ ಖುಷಿಯನ್ನ ಕಳ್ಕೊಂಡು ಬಿಟ್ಟಿದ್ದಾಳೆ. ವಿವರಣವದನ ಸತಿ ವೇಪಥುಮತಿ, ವೇಪಥು ವೇಪಥುಹು ಅಂದ್ರೆ ನಡುಕ, ವೇಪಥುಮತಿ ನಡುಕವುಳ್ಳವಳಾಗಿ ಅಶೀತಲಾನ್ನ ದೀರ್ಘಾನ್ನ ಶ್ವಾಸಾನ್ನ ಸಸರ್ಜ, ಬಿಸಿ ಬಿಸಿಯಾದ ಉದ್ದನೆಯ ನಿಟ್ಟುಸಿರಿನ ಸಾಲುಗಳನ್ನು ಹುಟ್ಟಿಸಿದಳು. ಅಂದ್ರೆ ಉಸಿರ ಹಾಗೆ ಜೋರಾಗಿ ಉಸಿರಾಡ್ಲಿಕ್ಕೆ ಶುರುವಾಯಿತು. ಶ್ವಾಸಾನ್ನ ಸಸರ್ಜ, ಶ್ವಾ ಶ್ವಾಸಗಳನ್ನು ತೊರೆದಳು. ಬಿಸಿ ಬಿಸಿಯಾದ ನಿಟ್ಟುಸಿರಿನ ಉದ್ದನೆಯ ಆ ಬಿಸಿ ಉಸಿರುಗಳನ್ನ ಬಿಡತೊಡಗಿದಳು. ನಿಟ್ಟುಸಿರು ಬಿಡುವುದು, ನಿಟ್ಟುಸಿರು ಬಿಡುವುದು ಅಂತ ಹೇಳ್ತಾರಲ್ಲ, ಅದನ್ನೇ ಬಿಡುವುದು ಅನ್ನೋದು ಸಸರ್ಜ. ಆಪತಂತಂ ಎರಗುವುದು ಅಂತ ಅರ್ಥ. ಜೋರಾಗಿ ಕೈ ಕಾಲು ಬೀಸಿಕೊಂಡು ಬರ್ತಾ ಇದ್ದಾನೆ, ಹೇಗಾದ್ರೂ ಮಾಡಿ ಅವಳನ್ನು ಒಪ್ಪಿಸ್ಲೇಬೇಕು ಅಂತ. ದ್ವಿತೀಯ ವಿಭಕ್ತಿ ಏಕವಚನ. ತಂ ಹತ್ತು ತಲೆಯ ರಾವಣನನ್ನು ಆಲೋಕ್ಯ ನೋಡಿ, ವಿವರಣವದನ ಬಿಳಿಚಿಕೊಂಡ ಮೋರೆ ಉಳ್ಳವಳಾಗಿ, ವಿಗತಃ ವರ್ಣಃ ಯಸ್ಯ ತತ್ ವಿವರಣವರ್ಣಂ ವಿವರಣಂ ವಿವರಣಂ ವದನಂ ಯಸ್ಯಾಹ ಸಾ ವಿವರಣವದನ ಸತೀ ಸ್ತ್ರೀಲಿಂಗ ಪ್ರಥಮ ಏಕ, ಸಸರ್ಜ ಸೃಜ ವಿಸರ್ಗೆ ಲಿಟ್ ಪ್ರಥಮ ಏಕ, ವೇಪಥುಹು ಅಸ್ಯಾಹ ಅಸ್ತೀತಿ ವೇಪಥುಮತಿ. ವೇಪಥು ಅನ್ನೋದು ವೇಪೃ ಕಂಪನೆ ಎನ್ನುವ ಧಾತುವಿನಿಂದ ಹುಟ್ಟಿದ ಶಬ್ದ ಅದು. ಶ್ವಾಸಾನ್ ದ್ವಿತೀಯ ಬಹು, ದೀರ್ಘಾನ್ ದ್ವಿತೀಯ ಬಹು, ಅತಿ ಅಶೀತಲಾನ್ನ ನ ಶೀತಲಂ ಅಶೀತಲಂ ಆ ಅಶೀತಲಂ ಅದು ಶೀತಲವಲ್ಲದ್ದು, ಶ್ವಾಸಕ್ಕೆ ವಿಶೇಷಣ ಆದ್ರಿಂದಾಗಿ ಆ ಬಹು ಅಂದ್ರೆ ಪುಲ್ಲಿಂಗದಲ್ಲಿ ಆ ಶಬ್ದ ತೆರ್ಕೊಳ್ಳುತ್ತೆ. ಅತ್ಯುಷ್ಣ ಅಂತ ಅರ್ಥ. ಅಶೀತಲಾನ್ ದ್ವಿತೀಯ ಬಹು ಪುಲ್ಲಿಂಗದಲ್ಲಿ. ಅಶೀತಲಂ ಅಸ್ಯ ಅಸ್ತಿ ಇತಿ ಅಶೀತಲಃ ತಾನ್ ಅಂದ್ರೆ ಶ್ವಾಸಕ್ಕೆ ವಿಶೇಷಣವಾಗಿ ತಗೊಂಡಾಗ ಭಯಕಂಪಿತಳಾದಿ ಆಗಿ ನಡುಗುತ್ತಾ ಅವನ ಆಗಮನಕ್ಕಾಗಿ ಬೆದರಿದಳು ಅಂತ ಆ ಪದ್ಯದ ಒಟ್ಟು ಸಾರ. ಸುಧಾ ಅವರು ಹೇಳಿ. ಊರುಭ್ಯಾಂ ಮ್ಲಾನವಾಸೋಭ್ಯಾಂ
ಉರುಭ್ಯಾಂ ಮ್ಲಾನವಾಸೋಭ್ಯಾಂ ಉರುಭ್ಯಾಂ ಮ್ಲಾನವಾಸೋಭ್ಯಾಂ
ಛಾದಯಂತಿ ತನೂದರಂ
ಛಾದಯಂತಿ ತನೂದರಂ ಛಾದಯಂತಿ ತನೂದರಂ
ಸ್ತನಾವಪ್ಯತನೂದೋರ್ಭ್ಯಾಂ
ಸ್ತನಾವಪ್ಯತನೂದೋರ್ಭ್ಯಾಂ ಸ್ತನಾವತ್ಯಪ ಸ್ತನಾವ
ಸಾ ಬಭೂವ ಪರಾಂಗುಖೀ.
ಸಾ ಬಭೂವ ಪರಾಂಗುಖಿ ಸಾ ಬಭೂವ ಪರಾಂಗುಖಿ.
ಮ್ಲಾನವಾಸೋಭ್ಯಾಂ, ವಾಸ ಅಂದ್ರೆ ಬಟ್ಟೆ. ಆ ಸೀತೆ ಹೇಗಿದ್ಲು ಅಂತ ಹೇಳ್ತಾ ಇದ್ರೆ, ಮಲಿನವಾದ ಬಟ್ಟೆಗಳಿಂದ, ಮೇಲುದ ಕೆಳಗುದ, ಮೇಲುಡಿಯುವಂಥದ್ದು ಕೆಳಗುಡುವಂಥದ್ದು ಎರಡಿತ್ತು. ಅದರಿಂದ ತೊಡೆಗಳನ್ನ ಮುಚ್ಚಿಕೊಂಡಿದ್ದಾಳೆ. ಮ್ಲಾನವಾಸೋಭ್ಯಾಂ ಊರುಭ್ಯಾಂ ಛಾದಯಂತಿ, ಬಟ್ಟೆಗಳಿಂದ ಎರಡು ಎರಡು ಜೊತೆ, ಒಂದು ಜೊತೆ ಬಟ್ಟೆ, ಅದರಲ್ಲಿ ಹೊಟ್ ಅತ್ಯಂತ ತನ್ನ ತೆಳ್ಳನೆಯ ಹೊಟ್ಟೆಯನ್ನ ಮತ್ತು ತೊಡೆಗಳನ್ನು ಮುಚ್ಚಿಕೊಂಡಿದ್ದಾಳೆ. ಇನ್ನೊಂದರಲ್ಲಿ ಅತನೂ ಸ್ತನವು, ತುಂಬಿದ ಎದೆಯನ್ನು ಕೂಡ ಕೈಗಳಿಂದ ಅಡ್ಡ ಹಿಡಿದು ತಲೆಯನ್ನ ಕೆಳಕ್ಕೆ ಬಾಗಿಸಿ ಪರಾಂಗುಖೀ ಸಾಬಭೂವ, ಅವನು ಹೇಗೆ ನೋಡಿದ್ರೂ ಅದನ್ನ ತಿನ್ನುವಂತೆ ನುಂಗುವಂತೆ ನೋಡ್ತಿರ್ತಾನೆ. ಹಾಗಾಗಿ ಅದಕ್ಕೆ ಅವಕಾಶನೇ ಕೊಡದಂತೆ ತಾನು ಕೈಗಳಿಂದ ಎದೆಯನ್ನು ಮುಚ್ಚಿಕೊಂಡಿದ್ದಾಳೆ. ಅತನೂ ಸ್ತನವು, ತುಂಬಿದ ಎದೆಯನ್ನು ಮುಚ್ಚಿದ್ದು, ಇನ್ನೊಂದು ಕಡೆಯಿಂದ ಬಟ್ಟೆಯಿಂದ ತೊಡೆಯನ್ನ ಹೊಟ್ಟೆಯನ್ನ ಮುಚ್ಚಿಕೊಂಡಿದ್ದಾಳೆ. ಆ ಜೊತೆಗೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ್ರೆ ಇನ್ನೇನೋ ಅವನು ನೋಡ್ತಾಳೆ ಅಂದ್ರೆ ಏನೋ ಅರ್ಥ ಮಾಡ್ಕೊಳ್ತಾನೆ ಅಂತ ತಲೆಯನ್ನು ಕೂಡ ತಗ್ಗಿಸಿಬಿಟ್ಟಿದ್ದಾಳೆ. ಯಾವುದೇ ಆ ಅಂದ್ರೆ ಪರಾಂಗುಖಿ ಅಂತಂದ್ರೆ ಅವನಿಗೆ ಮುಖ ಇರ್ಲಿಲ್ಲ ಅಂತ, ನೆಲ ನೋಡ್ಬೇಕು ಅಂತಲ್ಲ, ಸಾಮಾನ್ಯ ಹಾಗೆ ಅರ್ಥ ಬರುತ್ತೆ. ವಿಮುಖಳು, ಒಟ್ಟು ಅವನನ್ನು ನೋಡ್ತಿರ್ಲಿಲ್ಲ, ಇನ್ನೇನೋ ಒಂದನ್ನು ನೋಡ್ತಿದ್ಲು, ಬೇರೆದನ್ನೇ ನೋಡ್ತಿದ್ಲು, ಅವನನ್ನ ನೋಡುವ ಕಡೆಗೆ ಗೋಚು ಹೋಗ್ಲಿಲ್ಲ ಅಂತ ಒಟ್ಟು ಅಭಿಪ್ರಾಯ. ಊರುಭ್ಯಾಂ ಆ ದ್ವಿತೀಯ ದ್ವಿವಚನ ಅದು, ಆ ತೃತೀಯ ವಿಭಕ್ತಿ ದ್ವಿವಚನ. ಮ್ಲಾನವಾಸೋಭ್ಯಾಂ ಮಲಿನಂ ಸಾರಿ ಮಲಾನಂ ವಸನಂ ಯಯೋಹು ತೌ ಮ್ಲಾನ ಅಂತಂದ್ರೆ ಒಂಥರ ಚೂರ್ ಕೊಳೆ ಕೊಳೆಯಾದ ಅಂತ ಅರ್ಥ. ಕೊಳೆ ಕೊಳೆಯಾದ ಬಟ್ಟೆಗಳನ್ನ ತುಂಬಿದ ಊರುಗಳಿಂದ, ಅಂದ್ರೆ ಈ ತೊಡೆಗಳಿಂದ ಹೊಟ್ಟೆಯನ್ನು ಹೀಗೆ ಮುಚ್ಚಿಕೊಂಡಿದ್ದಾಳೆ ಅಂತ ಅರ್ಥ. ಆ ಅಚಲಾಸನ ಯೋಗ ಪಟ್ಟಿಕಾ ಅಂತ ಹೇಳ್ತಾರಲ್ಲ, ಈ ಪಟ್ ಈ ಈ ಸ್ಥಿತಿಯಲ್ಲಿ ಹೀಗೆ ಕೂತಿದ್ದಾಳೆ. ಎರಡು ತೊಡೆಗಳಿಂದ ಕಾಲ ಹೊಟ್ಟೆಯನ್ನು ಮುಚ್ಚಿಕೊಂಡಿದ್ದಾಳೆ, ಎರಡು ಕೈಗಳಿಂದ ಎದೆಯನ್ನು ಮುಚ್ಚಿಕೊಂಡು ಬೇರೆ ಕಡೆಗೆ ದೃಷ್ಟಿ ಹಾಕಿಕೊಂಡು ಕೂತಿದ್ದಾಳೆ. ಅಂದ್ರೆ ತನ್ನ ಯಾವುದೇ ಆ ಆಕರ್ಷಣೆಯನ್ನು ಸ್ವ ಅನ್ನುವ ವಸ್ತುಗಳು ಆತನಿಗೆ ಸೆಳವಿಗೆ ಕಾರಣವಾಗಬಾರದು ಅಂತ. ಅದ್ ಶಬ್ದ ಗಮನಿಸಿ, ಮ್ಲಾನವಾಸೋಭ್ಯಾಮೂರುಭ್ಯಾಂ ತನೂದರಂ ಛಾದಯಂತಿ. ಅತ್ಯಂತ ಆ ಮಲಿನವಾದ ಬಟ್ಟೆಗಳಿಂದ ಮುಚ್ಚಿದ ತೊಡೆಗಳಿಂದ ತನ್ನ ಹೊಟ್ಟೆಯನ್ನ, ತೆಳ್ಳಗಿನ ಹೊಟ್ಟೆಯನ್ನ ಮುಚ್ಚುತ್ತಾ, ಕೈಗಳೆರಡರಿಂದ ಎದೆಯನ್ನ ಅಡ್ಡಲಾಗಿಸುತ್ತಾ, ತಲೆಯನ್ನ ಬೇರೆಡೆಗೆ ತಿರುಗಿಸಿ ಆಕೆ ಕೂತು ಬಿಟ್ಲು ಅವನು ಬರ್ತಾ ಇದ್ದಾನೆ ಅಂತ ಗೊತ್ತಾದಾಗ. ತೃತೀಯ ವಿಭಕ್ತಿ ದ್ವಿವಚನ. ಮ್ಲಾನಂ ವಾಸಃ ಯಸ್ಯಾಹ ಸಾ ಮ್ಲಾನವಾಸಃ ಮಾ ಮ್ಲಾನವಾಸಾಹ ತಾಭ್ಯಾಂ ಮ್ಲಾನವಾಸೋಭ್ಯಾಂ ತೃತೀಯ ದ್ವಿವಚನ. ಛಾದಯಂತಿ ಶತ್ರು ಪ್ರತ್ಯಯಾಂತ ಸ್ತ್ರೀಲಿಂಗ ಪ್ರಥಮ ವಿಭಕ್ತಿ ಏಕವಚನ. ತನೂದರಂ ತನುಂ ಉದರಂ ತನೂದರಂ ತೆಳ್ಳಗಿನ ಹೊಟ್ಟೆ ಉದರವನ್ನು ದ್ವಿತೀಯ ವಿಭಕ್ತಿ ಏಕವಚನ. ಸ್ತನೌ ಪ್ರಥಮ ವಿಭಕ್ತಿ ದ್ವಿವಚನ, ದ್ವಿತೀಯ ವಿಭಕ್ತಿ ದ್ವಿವಚನ ಅಪಿ ಅವ್ಯಯ. ಅತನೂ ಅತನುಃ ಅತನೂ ದ್ವಿತೀಯ ದ್ವಿತೀಯ ವಿಭಕ್ತಿ ದ್ವಿವಚನ. ದೋರ್ಭ್ಯಾಂ ಕೈಗಳೆರಡರಿಂದ, ದೋಹು ಅಂತ ಶಬ್ದ, ಅದು ದೋಷ್ ಅಂತ ಶಬ್ದ. ದೋಹ ದೋಷೌ ದೋಷಃ ದೋಷಂ ದೋಷೌ ದೋಷಃ ದೋಷ ದೋರ್ಭ್ಯಾಂ ದೋರ್ಭಿಃ ದೋಷೇ ದೋರ್ಭ್ಯಾಂ ದೋರ್ಭ್ಯಃ ದೋಷಃ ದೋರ್ಭ್ಯಾಂ ದೋರ್ಭ್ಯಃ ದೋಷಃ ದೋಷೋಃ ದೋಷಾಂ ದೋಷಿ ದೋಷೋಃ ದೋಷು ಅಂತ ರೂಪ ಆಗುತ್ತೆ. ದೋರ್ಭ್ಯಾಂ ಕೈಗಳೆರಡರಿಂದ ಸಾ ದ್ವಿತೀಯ ಪ್ರಥಮ ವಿಭಕ್ತಿ ಏಕವಚನ ಬಭೂವ ಲಿಟ್ ಪ್ರಥಮ ಏಕ ಭೂಸತ್ತಾಯಾಂ ಪರಾಂಗ್ಮುಖಿ ವಿಮುಖಿ ಅಂತ ಅರ್ಥ. ಆ ಪರಾಕ್ ಮುಖಂ ಅಸ್ಯಾಹ ಅಸ್ತಿ ಇತಿ ಪರಾಮುಖಿ ಪರಾಂಗ್ಮುಖಿ. ಅದು ങ ಕ ಇದ್ದದ್ದು ಪರದಲ್ಲಿ ಮಾ ಬಂದದ್ರಿಂದ ങ ಅನ್ನುವ ಆದೇಶ ಬಂತು, ಅದರಿಂದಾಗಿ ಅನುನಾಸಿಕ ಸಂಧಿ ಆಗತ್ತೆ. ಸ್ತ್ರೀಲಿಂಗ ಪ್ರಥಮ ವಿಭಕ್ತಿ ಏಕವಚನ. ದೀಪ ಅವ್ರು ಹೇಳಿ. ರಾವಣೋ ವಿದ್ವದಹೃದಯ.
ರಾವಣೋ ವಿದ್ಧಹೃದಯದ ರಾವಣೋ ವಿದ್ಧಹೃದಯ
ಹ್ಮ್ ವಿದ್ಧ ವಿದ್ಧ ಹೃದಯ
ವಿದ್ಧಹೃದಯಃ ರಾವಣೋ ವಿದ್ಧಹೃದಯ
ಪಂಚಸಾಯಕ ಸಾಯಕೈಃ
ಪಂಚಸಾಯಕ ಸಾಯಕೈ ಪಂಚಸಾಯಕ ಸಾಯಕ ಸಾ ಸಾಯಕೈ
ಹ್ಮ್ ಚಾಪಲಂ ವಿಪುಲಂ ಪ್ರಾಪ್ಯ
ಚಾಪಲಂ ವಿಪುಲಂ ಪ್ರಾಪ್ಯ ಚಾಪಲಂ ವಿಪುಲಂ ಪ್ರಾಪ್ಯ
ತಾಂ ಸಾಂತ್ವೇನೇದಮಬ್ರವೀತ್.
ತಾಂ ಸಾಂತ್ವೇನ ನ ನಬ್ರವೀತ್
ಹ್ಮ್
ತಾಂ ಸಾಂತೇನ್ವ ತಮ್ ಅಬ್ರವೀತ್
ಹ್ಮ್ ತಾಂ ಸಾಂತ್ವೇನೇದಮಬ್ರವೀತ್.
ತಾಂ ಸಾಂತೇನ ತಂ ತಮಬ್ರವೀತ್
ಸಾಂತ್ವೇನ ಇದಂ ಅಬ್ರವೀತ್ ಸಾಂತ್ವೇನೇದಮಬ್ರವೀತ್.
ಸಾಂತ್ವೇನ ದಬ್ರವೀತ್.
ಹ್ಮ್ ರಾವಣೋ ವಿದ್ಧ ಹೃದಯ. ರಾವಣ ವಿದ್ಧ ಹೃದಯ ಅಂದ್ರೆ ದಗ್ಧ, ಕಾಮದ ಬಿಸಿಯಿಂದ ಸುಟ್ಟು ಹೋದ ಎದೆ ಉಳ್ಳವನಾಗಿ. ಹೇಗೆ ಸುಟ್ಟೋಯ್ತು? ಪಂಚಸಾಯಕ ಸಾಯಕೈ. ಪಂಚಸಾಯಕ ಅಂತ ಆ ಮನ್ಮಥನಿಗೆ ಹೆಸರು. ಐದು ಬಾಣಗಳಿಂದ ಕೂಡಿದವನು. ಅರವಿಂದಮಶೋಕಂಚ ಚೂತಂಚ ನೌಮಲ್ಲಿಕಾ ನೀಲೋತ್ಪಲಂಚ ಅಂತ ಐದು ಆ ಅವನ ಕೈಯಲ್ಲಿರುವ ಪುಷ್ಪ ಬಾಣಗಳ ಹೆಸರು. ಅದರಿಂದ ಅವನಿಗೆ ಹೆಸರೇ ಐದು ಬಾಣಗಳುಳ್ಳವನು ಅಂತ. ಪಂಚಸಾಯಕ ಯಸ್ಯ ಸಹ ಸಹ ಪಂಚಸಾಯಕ ಆ ತಸ್ಯ ಸಾಯಕೈಹಿ ಅವನ ಬಾಣಗಳಿಂದ ವಿದ್ಧ ಸುಟ್ಟು ಹೋದ ಮನಃ ಹೃದಯ ಉಳ್ಳವನು. ವಿದ್ಧಂ ಹೃದಯಂ ಯಸ್ಯ ಸಹ ವಿದ್ಧ ಹೃದಯ. ಚಾಪಲಂ ವಿಪುಲಂ ಪ್ರಾಪ್ಯ, ವಿಪುಲವಾದ ಚಾಪಲ, ಇನ್ನೂ ಹೆಚ್ಚು ಬೇಕು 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 ಅನ್ನುವ ಚಾಪಲ್ಯ ವಿಪುಲ ಹೆಚ್ಚಾಗಿ ಹೊಂದಿ ತಾಂ ಆ ಸೀತೆಯನ್ನು ಸಾಂತ್ವೇನ ಸಮಾಧಾನಪೂರ್ವಕವಾದ ಇದಂ ಈ ಮಾತನ್ನು ಅಬ್ರವೀತ್ ಈ ಮಾತನ್ನು ಹೇಳಿದ. ಅಂದ್ರೆ ಸಾನ್ ಸಮಾಧಾನದ ಮಾತುಗಳನ್ನು ಹೇಳ್ತಾ ಇದ್ದೇನೆ ಎನ್ನುವ ಹಾಗೆ ನಿಧಾನಕ್ಕೆ ಮಾತನಾಡಿದ. ಅಂದ್ರೆ ಸಾಮೋಪಾಯವನ್ನು ಉಪಯೋಗಿಸಿದ ಅಂತ ಅರ್ಥ. ಸಾಂತ್ವೇನ ಅಂತಂದ್ರೆ ಕೆಲವರು ಮೆಲ್ಲ ಹೇಳಿದ್ರೇನೆ ಒಪ್ಪಿಕೊಳ್ತಾರೆ, ಕೆಲವರು ಸ್ವಲ್ಪ ಅವರನ್ನು ತೋರಿಸಿ ಇವರನ್ನು ಹೇಳಿದ್ರೆ ಆಯ್ತು ಆಯ್ತು ನಾನು ಹೇಳಬೇಕು ಅಂತ ಒಪ್ಕೋತಾರೆ. ಇನ್ನು ಕೆಲವರು ಇನ್ನೊಬ್ರಿಗೆ ಕೊಡ್ತಾರೆ, ಇವರಿಗೇನು ಕೊಡಲ್ಲ ಅಂತ ಮಾಡಿದಾಗ ಅವರು ಕೂಡ ದಾರಿಗೆ ಬರ್ತಾರೆ. ಇನ್ನು ಕೆಲವರಿಗೆ ಅವರಿಗೆ ಚೆನ್ನಾಗಿ ಕೊಟ್ಟಾಗ ಅವರು ಬುದ್ಧಿ ಬಿಡ್ತಾರೆ ಹಳೇದನ್ನು. ಹಾಗೆ ಇಲ್ಲಿ ರಾವಣ ಸಾಮದ ಉಪಾಯ ಉಪಾಯವನ್ನ ಆಕೆಯ ಮೇಲೆ ಪ್ರಯೋಗಿಸ್ತಾನೆ. ಉಳಿದದ್ ಪ್ರಯೋಗ ಮಾಡ್ಲಿಕ್ಕೆ ಅವಳೇನು ಬಗ್ಗೋಳಲ್ಲ, ದಂಡ ಎಲ್ಲ ಕೊಂದು ತಿನ್ಬೋದಷ್ಟೇ, ಮುಟ್ಟಿ ಅವಳನ್ನೇನು ಸೆಳೆದಾಡ್ಲಿಕ್ಕಾಗಲ್ಲ.
ಆ ರಾವಣಃ ಪುಲ್ಲಿಂಗ ಪ್ರಥಮ ಏಕ, ವಿದ್ವದ್ಹೃದಯ ಪುಲ್ಲಿಂಗ ಪ್ರಥಮ ಏಕ, ಪಂಚಸಾಯಕ ಸಾಯಕೈಃ ಪಂಚಸಾಯಕಸ್ಯ ಸಾಯಕೈಃ ಷಷ್ಠಿ ತತ್ಪುರುಷ ತೃತೀಯ ವಿಭಕ್ತಿ ಬಹುವಚನ ಸಾಯಕೈಃ. ಚಾಪಲಂ ವಿಪುಲಂ ಎರಡು ದ್ವಿತೀಯ ಭಕ್ತಿ ದ್ವಿವಚನ ಏಕವಚನ. ಪ್ರಾಪ್ಯ ಲ್ಯಪ್ರತ್ಯಯಂತಮವ್ಯಯಂ ತಾಂ ದ್ವಿತೀಯ ಏಕ ಸ್ತ್ರೀಲಿಂಗ ಸಾಂತ್ವೇನ ನಪುಂಸಕಲಿಂಗ ಪ್ರಥಮ್ ತೃತೀಯ ಏಕ ಇದಂ ನಪುಂಸಕಲಿಂಗ ಪ್ರಥಮ್ ದ್ವಿತೀಯ ಏಕ ಅಬ್ರವೀತ್ ಅಬ್ರವೀತ್ ಅಬ್ರೂನ್ಯ ವ್ಯಕ್ತಾಯಾಂ ವಾಚಿ ಲಂಗ್ ಪ್ರಥಮ ಏಕ ಅಬ್ರವೀತ್ ಅಬ್ರವೀತಾಂ ಅಬ್ರುವನ್ ಅಬ್ರವೀಹಿ ಅಬ್ರೂತಂ ಅಬ್ರೂತ ಅಬ್ರವಂ ಅಬ್ರವಾವ ಅಬ್ರವಾಮ. ಹ್ಮ್ ಚೈತನ್ಯ ಅವರು ಹೇಳಿ. ಮನ್ಯೇ ತ್ವಾಂ ಇಂದಿರೇಶೋ ಇಂದಿರೇಶೋರೋ ಏನದು ಹ್ಮ್ ಮನ್ಯೇ ತ್ವಾಂ ಇಂದಿರೇಶೋರೋಂ. ಅದು ಉರಸ್ ಶಬ್ದ ಇರುವುದ್ರಿಂದ ಶೋರೋ ಅಂತ ನಿಲ್ಲಿಸಿದ್ರೆ ಸಾಕು.
ಮನ್ಯೇ
ಮನ್ಯೇ ತ್ವಾಂ ಇಂದಿರೇಶೋರೋ
ಮನ್ಯೇ ತ್ವಾಮಿಂದಿರೇಶೋರೋ ಮನ್ಯೇ ತ್ವಾಮಿಂದಿರೇಶೋರೋ
ಮಂದಿರಾಮಿಂದಿರಾಮಹಂ
ಮಂದಿರಾಮಿಂದಿರಾಮಹಂ ಮಂದಿರಾಮಿಂದಿರಾಮಹಂ
ಲಾವಣ್ಯವಲ್ಲೀ ಪುಷ್ಪಾಣಿ
ಲಾವಣ್ಯವಲ್ಲೀ ಪುಷ್ಪಾಣಿ ಲಾವಣ್ಯವಲ್ಲೀ ಪುಷ್ಪಾಣಿ
ತವಾಂಗಾನಿ ಸ್ಮರೇಶವ.
ತವಾಂಗಾನಿ ಸ್ಮರೇಶವ ತವಾಂಗಾನಿ ಸ್ಮರೇಶವ.
ಮನ್ಯೆ, ನಾನು ನಿನ್ನನ್ನ ಹೀಗೆ ತಿಳ್ಕೊಳ್ತೇನೆ ಅಂತ. ಅದು ಕೊನೆಗೆ ನಾನು ನಿನ್ನನ್ನ ಹೀಗೆ ಅನ್ಕೊಂಡಿದ್ದೇನೆ, ಹೀಗೆ ನಿನ್ನನ್ನ ಆಲೋಚಿಸ್ತಾ ಇದ್ದೇನೆ. ಮನ್ಯೇ ತ್ವಾಂ ಕಿಮಿತಿ ಇಂದಿರೇಶೋರೋ ಮಂದಿರಾಂ. ಇಂದಿರಾ ಈಶಾ ಅಂದ್ರೆ ನಾರಾಯಣ, ನಾರಾಯಣನ ಉರ, ಉರ ಅಂದ್ರೆ ಎದೆ, ಎದೆಯಲ್ಲಿ ನೆಲೆಸಿದವಳು ಅಂದ್ರೆ ಲಕ್ಷ್ಮಿ ಅಂತ ಅರ್ಥ. ಇಂದಿರೆಯ ಒಡೆಯನಾದ ನಾರಾಯಣನ ಹೃದಯದಲ್ಲಿ ಮಂದಿರವನ್ನು ಮಾಡಿಕೊಂಡವಳು ನೀನು. ನನಗೆ ಹಾಗೆ ಕಾಣಿಸ್ತಾ ಇದ್ದಿ ನೀನು. ಮಂದಿರಾಂ ಇಂದಿರಾಮಹಂ. ಇಂದಿರಾ ಅಂದ್ರೆ ಪರಮ ಐಶ್ವರ್ಯದಿಂದ ಕೂಡಿದವಳು, ಮಹಾಲಕ್ಷ್ಮಿ ಅಂತ ಅರ್ಥ. ಇಂದಿರೇಶಃ ಇಂದಿರಾಯಾಹ ಈಶಃ ಹರಿಹಿ. ಹರಿಯ ಎದೆಯಲ್ಲಿ ನೆಲೆಸಿದ ಇಂದಿರೆಯನ್ನೇ ಇಂದ್ರಿಯ ಇಂದಿರೆ ಇಂದಿರೆಯನ್ನಾಗಿ ನಾನು ಮನ್ಯೆ. ಎಂಥ ಆ ಯಾಕೆ ಹಾಗೆ ಅಂತಂದ್ರೆ, ಲಾವಣ್ಯವಲ್ಲಿ ಪುಷ್ಪಾಣಿ ತವಾಂಗಾನಿ ಸ್ಮರೇಶವ. ಲಾವಣ್ಯ ಸೌಂದರ್ಯದ ಒಂದು ಆ ಭಾವ ಅಥವಾ ಸೌಂದರ್ಯದ ಒಂದು ಅಭಿವ್ಯಕ್ತಿಗೆ ಕಾರಣವಾಗುವಂತಹ ಗುಣ, ನಾಚುವುದು, ದೇಹವನ್ನು ಬಳಕಿಸುವುದು ಇತ್ಯಾದಿ, ಕಣ್ಣನ್ನು ಮಿಟುಕಿಸುವುದು ಪಟಪಟ ಅಂತ, ಮಾತಿನ ಮೆಲ್ಲನೆ ಮಾತಾಡುವುದು ಬೆಕ್ಕಿನ ಹಾಗೆ, ಈಗ ಏನೇನೋ ಇರುತ್ತೆ. ಇದೆಲ್ಲ ಸೇರಿ ಒಂದು ಲಾವಣ್ಯ. ಲಾವಣ್ಯವಲ್ಲಿ, ಲಾವಣ್ಯದ ಕಲ್ಪಲತೆಯಲ್ಲಿ ಅದರ ಪುಷ್ಪಗಳು ಅರಳಿದಾಗ ಅದು ಹೇಗೆ ಅತ್ಯಂತ ಮೃದುವಾಗಿರುತ್ತೋ ಹಾಗೆ ತವಾಂಗಾನಿ ಸ್ಮರೇಶವಃ, ಹೂಗಳು ಹೇಗೆ ಮನಸ್ಸಿಗೆ ಬಹಳ ಬೇಗನೆ ಇಷ್ಟವಾಗಿ ಅದರ ಕಾರ್ಯಗಳನ್ನು ಮಾಡಿಸುತ್ತೋ ಹಾಗೆ ಈ ಸ್ಮರೇಶವಃ, ಸ್ಮರ ಅಂದ್ರೆ ಮನ್ಮಥ, ಮನ್ಮಥನ ಕೈಯಲ್ಲಿರುವ ಈ ಬಾಣಗಳು ನಿನ್ನ ಅವಯವಗಳಾಗಿ ಸೇರಿಕೊಂಡು ಬಿಟ್ಟಿದೆ. ತವ ಅಂಗಾನಿ ಸ್ಮರೇಶವಃ, ಆ ಅಂಗಗಳ ಸೌಂದರ್ಯವೇ ನನಗೆ ಬಾಣ ಬಿಟ್ಟಂತೆ ಮನಸ್ಸನ್ನ ಕೆಡಿಸ್ತಾ ಇದೆ. ತಸ್ಯಾಹ ಅಂದ್ರೆ ಲಾವಣ್ಯ ವಲ್ಲೀ ಪುಷ್ಪಾಣಿ, ಇದು ಆ ತಾಯಿಯ ಸ್ವರೂಪಕ್ಕೆ ಹೇಳ್ತಾ ಇರುವಂಥದ್ದು, ಇಂದಿರೆಯ ಹಾಗೆ. ನೀನು ಅದೇ ರೀತಿಯಾದ ಇಂದಿರೆಯ ಸೌಂದರ್ಯದ ಖನಿಯನಿಸಿ ಲಕ್ಷಣಯುಕ್ತವಾಗಿ ಇರುವಂತಹ ಒಂದೊಂದು ಅಂಗಗಳು ಕೂಡ ಮನ್ಮಥನ ಬಾಣದಂತೆ ನನ್ನನ್ನು ನೆಡುತ್ತಾ ಇದೆ. ನಿನ್ನ ಅಂಗಗಳು ಪುಷ್ಪಗಳಂತೆ ಮನ್ಮಥನ ಬಾಣಗಳಿಂದ ನನ್ನನ್ನು ತಿವಿದು ಕೆಣಕುವಂತೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾಳೆ, ಹೇಳ್ತಾ ಇದ್ದಾನೆ ರಾವಣ ಸೀತೆಯ ಎದುರು ಭಾಗದಲ್ಲೇ ನಿಂತುಕೊಂಡು. ಅಂದ್ರೆ ಆ ರೀತಿ ಅವನಿಗೆ ಒಂದು ನಿಶ್ಚಿತವಾದ ಮಾತಿಗೆ ಒಂದು ಬಿಗಿ ಇಲ್ಲ ಆದನಾಗಿ ಏನೇನೋ ಮಾತಾಡ್ತಾನೆ ಅವಳ ಹತ್ರ. ಮುಂದೆ ಮತ್ತೆ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾನೆ ನಾರಾಯಣ. ಸಹನ ಅವರು ಹೇಳಿ, ವಿಶ್ವೈಶ್ವರ್ಯಮಿದಂ ಪಶ್ಯ
ವಿಶ್ವೈಶ್ವರ್ಯಮಿದಂ ಪಶ್ಯ ವಿಶ್ವೈಶ್ವರ್ಯಮಿದಂ ಪಶ್ಯ
ಮಮ ಮಾನಿನಿ ಮಾನಿನ
ಮಮ ಮಾನಿನಿ ಮಾನಿನ ಮಮ ಮಾನಿನಿ ಮಾನಿನ
ಅಸ್ಮಿನ್ ಮೇ ಯೌವನವನೇ.
ಅಸ್ಮಿನ್ ಮೇ ಯೌವನವನೆ ಅಸ್ಮಿನ್ ಮೇ ಯೌವನವನೆ.
ಲಲತ್ವಂ ಲಲನಾಲತೆ.
ಲಲತ್ವಂ ಲಲನಾಲತೆ ಲಲತ್ವಂ ಲಲನಾಲತೆ.
ಹ್ಮ್. ಹೇ ಮಾನಿನಿ, ಎಲೈ ಹೆಣ್ಣುಮಗಳೇ, ಯಾರು ಮಾನವನ್ನೇ ಧನವನ್ನಾಗಿ ಸ್ವೀಕರಿಸಿದ್ದಾರೋ ಅವರು ಮಾನಿನಿಯರು. ಮಾನಕ್ಕೆ ಇಂಥ ಹೆಚ್ಚಾದ ಸಂಗತಿ ಏನೂ ಜಗತ್ತಿನಲ್ಲಿಲ್ಲ ಅಂತ ಭಾವಿಸುವವರು. ಅಂತಹ ಮಾನಿನಿಯೇ, ಸೀತೆಯನ್ನು ಹೊಗಳಿ ಅಟ್ಟಕ್ಕೆ ಎಬ್ಬಿಸಿ ಹೇಳುವಂಥದ್ದು, ಓ ಮಾನಿನಿಯೇ, ವಿಶ್ವೈಶ್ಚರ್ಯಂ, ಇಡೀ ವಿಶ್ವದ ಯಾರೆಲ್ಲ ಮಾನಿಗಳಿದ್ದಾರೋ ಈಗಾಗಲೇ ಅತ್ಯಂತ ಸಮಾಜದಲ್ಲಿ ದಕ್ಕಿ ಎಲ್ಲವನ್ನು ಪಡೆದು ನಿಂತವರು, ಒಳ್ಳೆಯ ಸ್ಥಾನ ಪೊಸಿಷನ್ ಅಲ್ಲಿರುವವರು, ಮಾನಿನಃ ಮಮ ವಿಶ್ವೈಶ್ವರ್ಯಮಿದಂ ಪಶ್ಯ, ಯಾರೆಲ್ಲ ಅತ್ಯಂತ ಅಭಿಮ ಜಗತ್ತಿನಲ್ಲಿ ಆ ಎಷ್ಟೆಷ್ಟು ಸಂಪತ್ತು ಗಳಿಸಿ ದೊಡ್ಡವರಾಗಿದ್ದಾರೋ, ಬಹುಮಾನವನ್ನ ಪಡೆದವರಾಗಿದ್ದಾರೋ, ಕಾಣಿಕೆಗಳನ್ನು ಹೊಂದಿದ್ದವರಾಗಿದ್ದಾರೋ, ಅವರೆಲ್ಲರ ಐಶ್ವರ್ಯ ಕೂಡ ನನ್ನ ಹತ್ರ ಇದೆ. ಮಾನಿನಃ ವಿಶ್ವೈಶ್ಚರ್ಯಂ ಇದಂ ಮಮ ಪಶ್ಯ, ಯಾರೆಲ್ಲ ದಾನಿಗಳು ದೊಡ್ಡ ದೊಡ್ಡ ಸಂಪತ್ತಿನ ಒಡೆಯರು ಅಂತಿದ್ರೋ ಅವು ಎಲ್ಲರನ್ನೂ ಕೂಡ ನಾನು ವಶಪಡಿಸಿಕೊಂಡಿದ್ದೇನೆ. ಅದರಿಂದ ನನ್ನ ವಿಶ್ವೈಶ್ವರ್ಯವನ್ನು ನೋಡು, ಪಶ್ಯ. ಅಸ್ಮಿನ್ನೇ, ಈ ಕಾಡು ಕೂಡ ಹಾಗೆ, ಅದು ಸ್ವಲ್ಪ ಒಣಕಲಾಯ್ತು ಅಂದ್ರೆ ಕಡ್ದು ತೆಗೆದಾಯ್ತು, ಮತ್ತೊಂದು ಹಸಿ ಎಳೆ ಮರವನ್ನು ನೆಟ್ಟಾಯ್ತು. ಎಲ್ಲವಲ್ಲೂ ಹಸಿಯೇ ಇರ್ಬೇಕು, ಯಾವುದು ಒಣಗುವ ಹಾಗಿಲ್ಲ, ಯಾವುದು ಮುದುಡುವ ಹಾಗಿಲ್ಲ, ಯಾವುದು ರೋಗಗ್ರಸ್ತವಾಗಿಲ್ಲ, ಕತ್ತರಿಸಿ ತೆಗೆದಾಯ್ತು. ಅವನಿಗೆ ಕಾಡಿರುವುದು ಅವನ ಭೋಗಕ್ಕಾಗಿ ಹೊರತು ಆ ಕಾಡಿನಲ್ಲಿ ಒಂದು ಜೀವಿ ಇರುತ್ತೆ, ಅದಕ್ಕೊಂದು ಜೀವ ಇದೆ, ಅದು ಒಂದು ಬದುಕು ನಡೆಸ್ತಾ ಇದೆ ಅನ್ನೋ ಯಾವ ಕಲ್ಪನೆಯೂ ಇಲ್ಲದೆ ಅವುಗಳು ಇದ್ದಂತೆ ಅವುಗಳನ್ನು ಉಪಯೋಗಿಸಿಕೊಳ್ಳುವುದಷ್ಟೇ ರಾವಣನ ಉದ್ದೇಶ. ಅದು ಮನುಷ್ಯ ಈಗಲೂ ರಾವಣನಾಗಿದ್ದಾನೆ. ಆ ಹೆಣ್ಣುಮಗಳಿಗೆ ರಾವಣ ಅತ್ಯಂತ ನಾಚಿಕೆ ಬರುವ ಹಾಗೇನೆ ಮುಂದೆ ಮಾತಾಡ್ತಾನೆ. ಓ ಲಲನಾಲತೆ, ಲಲನಾಲತ ಅಂತ ಅವಳನ್ನ ಸಂಬೋಧನೆ ಮಾಡಿದ್ದು ಸೀತೆಯನ್ನ. ಹೇ ಲಲನಾಲತೆ, ನೀನು ಈ ಯೌವನವನೇ, ಯೌವನ ಎಂಬಂತಹ ಅತ್ಯಂತ ದಟ್ಟವಾದ ಕಾಡಿನಲ್ಲಿ ಲಲ ಸಂತೋಷ ಪಡು. ಲಲ ವಿಲಾಸೆ ಅಂತ ಧಾತು ಲಲತಿ, ಲಲತಿ ಲಲತಃ ಲಲಂತಿ, ಲಲಸಿ ಲಲತಃ ಲಲಥ, ಲಲಾಮಿ ಲಲಾವಹ ಲಲಾಮಹ. ಅವನೇ ಲಲಾಮ ಇರ್ಬೋದು, ದಲಾಯಿ ಲಲಾಮ.
ಅಂದ್ರೆ ಒಟ್ಟು ಈ ಪದ್ಯದಲ್ಲಿ ಹನುಮಂತ ಎಲ್ಲವನ್ನು ನೋಡ್ತಾ ಇರೋದ್ರ ವಿವರಣೆ ಇದು. ಆದ್ರೆ ಆ ವಿವರಣೆಯ ಮಧ್ಯದಲ್ಲಿ ಅವರಿಬ್ಬರ ಸಂವಾದವಾಗಿ ಏನ್ ಬಂತೋ ಅದನ್ನ ಇನ್ನಷ್ಟು ಸಮಾಜಕ್ಕೆ ದೃಢಪಡಿಸುವ ಅಂಶದಲ್ಲಿ ಈ ಮಾತುಗಳು ಇಲ್ಲಿ ನಿರೂಪಣೆಗೊಂಡಿದೆ. ಮತ್ತು ಮುಂದಿನ ಮಾತುಗಳನ್ನು ನಾಳೆಯ ಚಿಂತನೆಯಲ್ಲಿ ಸೇರಿದಾಗ ನೋಡೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಿತ.